ಗಗನಕ್ಕೇರಿದ ತರಕಾರಿ, ಹಣ್ಣುಗಳ ಬೆಲೆ. ಮಳೆ ಇಲ್ಲದೆ ಬೆಳೆ ಸಂಪೂರ್ಣ ನಾಶ. ತರಕಾರಿ ಕೊಳ್ಳೋ ಹಾಗಿಲ್ಲ, ಹಣ್ಣು ಮುಟ್ಟೋ ಹಾಗಿಲ್ಲ. ಈ ಬಾರಿ ರಾಜ್ಯದಲ್ಲಿ ದಾಖಲೆ ಇಲ್ಲದ ಮಟ್ಟದಲ್ಲಿ ತಾಪಮಾನ ಏರಿಕೆಯಾಗಿದ್ದು ಮಳೆ ಬಂದರೆ ಸಾಕಪ್ಪ ಅಂತ ಜನರು ಆಕಾಶದತ್ತ ನೋಡುತ್ತಿದ್ದಾರೆ. ಕಳೆದ ಬಾರಿ ಮಳೆ ಕೈಕೊಟ್ಟ ಹಿನ್ನೆಲೆ ರಾಜ್ಯದಲ್ಲಿ ಬರಗಾಲ ಆವರಿಸಿದೆ. ಇದರಿಂದ ಅಂದುಕೊಂಡಷ್ಟು ಪ್ರಮಾಣದಲ್ಲಿ ಬೆಳೆ ಬೆಳೆಯಲು ಸಾಧ್ಯವಾಗಿಲ್ಲ. ಜೊತೆಗೆ ಬೆಳೆದ ಬೆಳೆಗಳು ಬಿಸಿಲ ಬೇಗೆಗೆ ಒಣಗಿ ನಿಂತಿದ್ದು ರೈತರ ಕೈಗೆ ಸಿಗದಂತಾಗಿದೆ. ಇದರಿಂದ ತರಕಾರಿ, ಹಣ್ಣುಗಳ ಪೂರೈಕೆ ಕಡಿಮೆಯಾಗಿದ್ದು ಬೆಲೆ ದುಬಾರಿಯಾಗಿದೆ.
ದಿನದಿಂದ ದಿನಕ್ಕೆ ಬಿಸಿಲಿನ ತಾಪ ಏರುತ್ತಲೇ ಇದ್ದು ತರಕಾರಿ, ಹಣ್ಣುಗಳ ಇಳುವರಿಯಲ್ಲಿ ಕುಂಠಿತವಾಗಿ ಬೆಲೆಗಳು ಗಗನಕ್ಕೇರಿದ್ದು ಚಿಲ್ಲರೆ ತರಕಾರಿ ವ್ಯಾಪಾರಿಗಳು ಮಾರಾಟವನ್ನೇ ತಾತ್ಕಾಲಿಕವಾಗಿ ನಿಲ್ಲಿಸುವಂತಾಗಿದೆ. ರಾಜ್ಯಾದ್ಯಂತ ಬರಗಾಲ ಆವರಿಸಿದ್ದು ಬಹುತೇಕ ಜಿಲ್ಲೆ ತಾಲೂಕುಗಳಲ್ಲಿ ನೀರಿಗೆ ಸಮಸ್ಯೆ ಎದುರಾಗಿ ರೈತರು ಬೆಳೆ ಬೆಳೆಯಲು ಮುಂದಾಗದ ಕಾರಣ ಉತ್ಪಾದನೆ ಕುಂಠಿತವಾಗಿ ಬೆಲೆ ಹೆಚ್ಚಳವಾಗಿದೆ ಎಂದು ವ್ಯಾಪಾರಸ್ಥರು ಹೇಳಿದರು.
ಎಲ್ಲ ಡಿಮ್ಯಾಂಡ್ ತರಕಾರಿ.
ಹಾ.
ಬೀನ್ಸು 100 ರೂಪಾಯಿ, ಹೀರೆಕಾಯಿ 60,
ಹಾ. ಹಾ.
ನುಗ್ಗೆಕಾಯಿ 50, ಜವಳಿಕಾಯಿ 50, ಅದು 80, ಆಲೂಗಡ್ಡೆ 40, ಇದು 40 ಸೌತೆಕಾಯಿ, ಬೀಟ್ರೋಟು 40.
ಹಾ. ಹ್ಮ್. ಹ್ಮ್. ಯಾಕೆ ಎಲ್ಲ ರೇಟ್ ಜಾಸ್ತಿ ಆಗಿದೆಯಲ್ಲ?
ಎಲ್ಲ ರೇಟ್ ಏರಿ ಮಳೆ ಇಲ್ಲಲ್ಲ, ಯಾರು ಯಾರು ಬೆಳೆಯಕ್ಕೆ ಮಳೆ ಬೇಕಲ್ಲ.
ರೇಟು?
ಆಲೂಗಡ್ಡೆ 40, ನುಗ್ಗೆಕಾಯಿ 60, ಕ್ಯಾರೆಟ್ 60, ಕಾಳು 120.
ಹಾ. ಹಾ. ಯಾಕೆ ಎಲ್ಲ ಜಾಸ್ತಿ ಆಗಿದೆಯಲ್ಲ?
ಯಾಕೆ ಜಾಸ್ತಿ ಆಯ್ತು ಅಂದರೆ ಮಳೆ ಬಂದಿಲ್ಲ, ಪೈರು ಬರ್ತಿಲ್ಲ, ಹೊರಗಡೆ ಬರ್ತಾ ಇದೆ.
ಹ್ಮ್.
ಈಗ ಇಲ್ಲಿ 10 2 ರೂಪಾಯಿ ಲಾಭ ಸಿಗ್ತಾ ಇಲ್ಲ ತರಕಾರಿ.
ಹ್ಮ್ ಹ್ಮ್ ಹ್ಮ್.
ಮಳೆ ಇಲ್ದಲೆ ಎಲ್ಲ ರೇಟ್ ಆಗಿದೆ. 100 ರೂಪಾಯಿ ದಾಳಂಬ್ರೆ 200 ರೂಪಾಯಿ ಮಾರ್ತಾ ಇದ್ದೀವಿ.
ಹಾ.
ಆಮೇಲೆ ಇದು ಇನ್ನೂ 180 ಮಾರ್ತಾ ಇದ್ದೀವಿ. ಎಂಥದ್ದು ಬಾದಾಮಿ, ಇದು 180 ಸೇಬು,
ಹ್ಮ್.
ಸೇಂದೂರ 100 ರೂಪಾಯಿ.
ಕಮ್ಮಿ ಇಲ್ವಾ?
ಕಮ್ಮಿ ಕೊಡ್ತೀವಿ, ಅವ್ರು ಕಮ್ಮಿ ಕೊಟ್ರೆ ನಾವು ಕಮ್ಮಿ ಕೊಡ್ತೀವಿ ಅಷ್ಟೇ.
ಯಾರು ಕಮ್ಮಿ ಕೊಟ್ರೆ?
ಮಂಡಿಲಿ ಕೊಡ್ಬೇಕಲ್ಲ, ಏನ್ ಮಾಡೋದು?
ಯಾಕೆ ಕಮ್ಮಿ ಕೊಡ್ತಲ್ಲ?
ಅವರು ಅಲ್ಲಿಂದ ತಗೊಂಡ್ ಬಂದು ನಮಗೆ ಕೊಡ್ಬೇಕು ಅಂದ್ರೆ ಅಲ್ವಾ, ಅವರಿಗೂ ರೇಟ್ ಆಗತ್ತೆ.
ಸೊಪ್ಪು 10 ರೂಪಾಯಿ, ಪಾಲಕ್ ಸೊಪ್ಪು 10 ರೂಪಾಯಿ, ಸಬ್ಬಸಿಗೆ 8 ರೂಪಾಯಿ, ದಂಟು 10 ರೂಪಾಯಿ.
ಹಾ. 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 ಯಾಕೆ ಜಾಸ್ತಿ?
ಮಳೆ ಇಲ್ಲ ಅಂತ.